ನಿಪ್ಪಟ್ಟು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಒಣಮೆಣಸಿನಕಾಯಿ, ಕರಿಬೇವು, ಒಂದು ಬೌಲ್ ಕಡಲೆ, ಒಂದು ಬೌಲ್ ಶೇಂಗಾ, ಎರಡು ಟೇಬಲ್ ಸ್ಪೂನ್ ಜೀರಿಗೆ, ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ನಾಲ್ಕು ಬೌಲಷ್ಟು ಅಕ್ಕಿ ಹಿಟ್ಟು. ಮೊದಲು ಶೇಂಗಾವನ್ನು ಚೆನ್ನಾಗಿ ಹುರಿದುಕೊಳ್ಳಬೇಕು. ಹುರಿದ ಶೇಂಗಾವನ್ನು ತರಿತರಿಯಾಗಿ ಮಿಕ್ಸಿ ಮಾಡಬೇಕು. ಒಂದು ಬೌಲ್ ಕಡಲೆಯನ್ನು ಮಿಕ್ಸಿ ಮಾಡಬೇಕು.
It helps the speaker lead his audience into the scene he describes
ಒಣಮೆಣಸಿನಕಾಯಿಯನ್ನು ಸ್ವಲ್ಪ ಬೆಚ್ಚಗೆ ಮಾಡಬೇಕು.
by creating an imaginary picture.
ಬೆಚ್ಚಗೆ ಮಾಡಿದ ಒಣಮೆಣಸಿನಕಾಯಿಯನ್ನು ರುಬ್ಬಿಕೊಳ್ಳಬೇಕು.
Usually it's something that moves.
ಕರಿಬೇವನ್ನು ಕೂಡ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿದ ಎಲ್ಲ ಪದಾರ್ಥಗಳನ್ನು ಅಗಲವಾದ ಪಾತ್ರೆಗೆ ಹಾಕಬೇಕು. ನಾಲ್ಕು ಬೌಲಷ್ಟು ಅಕ್ಕಿ ಹಿಟ್ಟು, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ, ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಿಸಿ ಮಾಡಿದ ಎಣ್ಣೆಯನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಬೇಕು. ಉಂಡೆಯನ್ನಾಗಿ ಮಾಡಿ ಲಟ್ಟಿಸಬೇಕು.
Well then, why?
ಲಟ್ಟಿಸಿದ ನಂತರ ಈ ಥರ ಕಟ್ ಮಾಡಬೇಕು. ಗರಿಗರಿಯಾದ ನಿಪ್ಪಟ್ಟು ರೆಡಿ. ಧನ್ಯವಾದಗಳು.